ತಾನೇ ತೋಡಿದ ಬಾವಿಗೆ ಬಿದ್ದ ದರ್ಶನ್, ವರದಿ ವಿಚಾರ ಕೇಳಿ ಜೈಲಿನಲ್ಲಿ ದಚ್ಚು ಗರಂ. ಅತ್ತ ಜೈಲಿನಲ್ಲಿ ಪವಿತ್ರ ಗೌಡ ಕಣ್ಣೀರು. ಪತಿ ಮನೆಯವರ ಕಿರುಕುಳದಿಂದ ಪತ್ನಿ ಸೂಸೈಡ್. ದೊಡ್ಡಬಳ್ಳಾಪುರದ ಘಾಟಿ ಡ್ಯಾಂಗೆ ಹಾರಿ ಆತ್ಮಹತ್ಯೆ, ವಿಡಿಯೋ ಮಾಡಿ ಆರೋಪ. ಬೆಂಗಳೂರಲ್ಲಿ ಪುಡಿ ರೌಡಿಗಳ ದಾಂಧಲೆ, ಸಾರ್ವಜನಿಕರ ಮೇಲೆ ಲಾಂಗು ಮಚ್ಚುಗಳಿಂದ ಹಲ್ಲೆ. ಹೆಣ್ಣೂರು ಪೊಲೀಸರಿಂದ ನಾಲ್ವರ ಬಂಧನ. ನಾಡಿನಾದ್ಯಂತ ದೀಪಾವಳಿ ಸಂಭ್ರಮ, ಪಟಾಕಿ ಸಿಡಿದು ಹಲವು ಕಡೆ ಅವಾಂತರ. ಇಬ್ಬರ ಕಣ್ಣಿಗೆ ಗಾಯ, ಆಸ್ಪತ್ರೆಗೆ ದಾಖಲು.